ಇದೇ ತಿಂಗಳು 31ನೇ ತಾರೀಕು ಸೋಮವಾರ ರಂಜಾನ್ ಹಬ್ಬ ಇರೋದ್ರಿಂದ ಮುಸಲ್ಮಾನ ಮುಖಂಡರನ್ನ ಕರೆಸಿ ಹಲಗೂರು ಪೊಲೀಸ್ ಠಾಣೆಯಲ್ಲಿ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಪೂರ್ವಭಾವಿ ಸಭೆಗೆ ಆಗಮಿಸಿದ ಮುಖಂಡರನ್ನ ಕುರಿತು ಮಾತನಾಡಿದ ಹಲಗೂರು ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀಧರ್ ಅವರು ಮಾತನಾಡಿ, ರಂಜಾನ್ ಹಬ್ಬವನ್ನು ಶಾಂತಿಯುತವಾಗಿ ನಡೆಸಬೇಕು. ಹಿಂದೆ ಹೇಗೆ ಹಬ್ಬ ಮಾಡ್ತಾ ಇದ್ರಿ ಅದೇ ರೀತಿ ಮಾಡಬೇಕು. ಯಾವುದೇ ಅಹಿತಕರ ಘಟನೆ ನಡಿಬಾರ್ದು. ಹಬ್ಬದ ದಿನ ನಿಮ್ಮ ಮಕ್ಕಳು ಬೈಪಾಸ್ನಲ್ಲಿ ಬೈಕ್ನಲ್ಲಿ ವೀಲಿಂಗ್ ಮಾಡ್ತಾರೆ, ಅದನ್ನು ತಪ್ಪಿಸಲು ನಿಮ್ಮ ಮಕ್ಕಳಿಗೆ ಬುದ್ಧಿವಾದ ತಿಳಿಸಿ, ಇಲ್ಲವಾದರೆ ಅವರನ್ನ ಕರೆತಂದು ಕೇಸ್ ಮಾಡಲಾಗುತ್ತೆ ಎಂದರು.
ಇದಾಗಲಿ, ರಂಜಾನ್ ಹಬ್ಬ ಒಳ್ಳೆ ರೀತಿಲಿ ಆಚರಿಸಿ, ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಿಮ್ಗೆ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ.
ಬೇರೆ ಏನಾದರೂ ಟೀ ಇಲ್ಲ ಸರ್. ಈಗ ಬಂದ್ಬಿಟ್ಟು
ಮಾತಾಡಿ ಸರ್ ಸುಮ್ಮನೆ.
ಹಬ್ಬ ಮಾಡಿ ಶಾಂತಿಯುತವಾಗಿ ಮಾಡಿಸಿ. ನಿಮ್ಮ ಹುಡುಗರುಗಳು ಯಾರು ವೀಲಿಂಗ್ ಮಾಡ್ತಾರೆ ಅವ್ರ ಬಗ್ಗೆ ನೀವೇ ಸ್ವಲ್ಪ ಮಾಹಿತಿ ಕೊಡಿ. ಯಾಕೆ ಅಂತ ಅಂದರೆ ರೋಡಲ್ಲಿ ನಾವು ಅವ್ರು ವೀಲಿಂಗ್ ಮಾಡ್ತಾ ಇರ್ಬೇಕಾದ್ರೆ ಹೋಗಿ ಹಿಡಿಯಕ್ಕೆ ಹೋದಾಗ ಅಪಘಾತಗಳಾಗೋ ಚಾನ್ಸಸ್ ಜಾಸ್ತಿ. ಆ ರೀತಿ ಯಾರು ಮಾಡ್ತಾರೆ ನನಗೆ ಮಾಹಿತಿ ಕೊಟ್ಟರೆ ನಾವು ಅಬ್ಸರ್ವ್ ಮಾಡ್ತೀವಿ.
ಅದು ಇನ್ನೊಂದೇನು ಮಾಡೋದು ಅಂದ್ರೆ ಸರ್, ನಮ್ಮಲ್ಲಿ ಪ್ರವಚನ ಮಾಡ್ತಾರೆ.
ಇದೇ ಸಂದರ್ಭದಲ್ಲಿ ಹಲಗೂರು ಪಿಎಸ್ಐ ಲೋಕೇಶ್, ಸುತ್ತಮುತ್ತಲಿನ ಮುಸ್ಲಿಂ ಮುಖಂಡರು ಹಾಜರಿದ್ದರು.